ಧ್ಯಾನದ ಆಸನದಲ್ಲಿ ಕುಳಿತುಕೊಳ್ಳಿ. ಕಣ್ಣನ್ನು ನಿಧಾನವಾಗಿ ಮುಚ್ಚಿ, ಕೈಯನ್ನು ಚಿನ್ಮುದ್ರ ಅಥವಾ ಧ್ಯಾನ ಮುದ್ರದಲ್ಲಿ ಇಟ್ಟುಕೊಳ್ಳಿ. ಬೆನ್ನು, ಕುತ್ತಿಗೆ, ತಲೆಯನ್ನು ನೇರವಾಗಿ ಇಟ್ಟುಕೊಳ್ಳಿ. ನಿಮ್ಮ ದೇಹವನ್ನು ಸಡಿಲಗೊಳಿಸಿ ವಿಶ್ರಾಂತಿ ಸ್ಥಿತಿಗೆ ತನ್ನಿ. ದೇಹವನ್ನು ವಿಶ್ರಾಂತಿ ಸ್ಥಿತಿಗೆ ತರಲು ಸ್ವಲ್ಪ ಸಮಯ ತೆಗೆದುಕೊಳ್ಳಿ. ನಿಧಾನವಾಗಿ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ. ತಂಪಾದ ಕಾಮ್ನೆಸ್, ಶಾಂತತೆಯನ್ನು ನಿಮ್ಮ ದೇಹದಲ್ಲಿ ಪ್ರಸಾರವಾಗುತ್ತಿರುವುದನ್ನು ಗಮನಿಸಿ. ಆಮೇಲೆ ನೀವು ಉಸಿರನ್ನು ಹೊರಗೆ ಬಿಡುವಾಗ ನಿಮ್ಮ ಮನಸ್ಸಿನಲ್ಲಿ ಹೇಳಿಕೊಳ್ಳಿ, ರಿಲ್ಯಾಕ್ಸ್ ಅಂತ. ಇದು ಸಮಾಧಾನ, ಶಾಂತತೆ ಅಂತ ಆಗುತ್ತೆ. ಈಗ ನಿಮ್ಮ ಸುತ್ತಮುತ್ತಲಿನ ಶಬ್ದವನ್ನು ಗಮನಿಸಿ. ಅದನ್ನು ನೀವು ಕೇಳುತ್ತಿರುವಿರಾ ಎಂದು ಗಮನಿಸಿ. ಆ ಎಲ್ಲ ಶಬ್ದಗಳು ನಿಮ್ಮ ಕಿವಿಗೆ ಕೇಳುತ್ತಲಿವೆ. ನಿಮ್ಮ ಕಿವಿಯನ್ನು ಒಂದು ಥರ ರೇಡಾರ್, ಅಂದರೆ ಆ ಸಪ್ಪಳ ಕೇಳುವ ಇನ್ಸ್ಟ್ರುಮೆಂಟು. ತುಂಬ ದೂರವಿರುವ ಶಬ್ದಗಳು, ಅದನ್ನು ಸ್ವಲ್ಪ ಹೊತ್ತು ಗಮನಿಸಿ, ಸ್ವಲ್ಪ ಸೆಕೆಂಡ್ಸ್ ಗಮನಿಸಿ. ಆಮೇಲೆ ಒಂದು ಶಬ್ದದಿಂದ ಮತ್ತೊಂದು ಶಬ್ದಕ್ಕೆ ನಿಮ್ಮ ಗಮನವನ್ನು ತೆಗೆದುಕೊಂಡು ಹೋಗಿ. ಅದು ಎಲ್ಲಿಂದ ಬರುತ್ತೆ, ಅದು ಹೇಗೆ ಬರುತ್ತೆ ಅಂತ ಅದ್ರ ಬಗ್ಗೆ ಎಲ್ಲ ಆಲೋಚನೆ ಮಾಡೋದು ಬೇಡ. ಆಮೇಲೆ ನಿಧಾನಕ್ಕೆ ನಿಮ್ಮ ಗಮನವನ್ನು ನಿಮ್ಮ ಹತ್ತಿರದ ಇರುವ ಶಬ್ದವನ್ನು ಗಮನಿಸಿ. ಅದು ಈಗ ನೀವು ಒಂದು ಬಿಲ್ಡಿಂಗ್ ಒಳಗಡೆ ಇದ್ದೀರಾ, ರೂಮಲ್ಲಿ ಒಳಗಡೆ ಇದ್ದೀರಾ ಅಂದರೆ ಬಿಲ್ಡಿಂಗಿನ ಶಬ್ದ ಅಥವಾ ಸಪ್ಪಳ, ನೀವು ರೂಮಲ್ಲಿದ್ದೀರಾ ಅಂದರೆ ಒಳಗಡೆ ಇರುವ ಶಬ್ದ, ಈ ಥರ ಪ್ರತಿ ಒಂದು ದೊಡ್ಡದಾಗಿರ್ಬೋದು ಅಥವಾ ಚಿಕ್ಕದಾಗಿರ್ಬೋದು, ಅದನ್ನು ಗಮನಿಸಿ. ಆಮೇಲೆ ನಿಮ್ಮ ಹತ್ತಿರದ ಇರೋದು ಅಂದರೆ ನಿಮ್ಮ ದೇಹದ, ನಿಮ್ಮ ಉಸಿರಾಟ, ನಿಮ್ಮ ಹೃದಯ ಮಾಡುತ್ತಿರುವ ಶಬ್ದ, ನಿಮ್ಮ ಉಸಿರಾಟದ ಶಬ್ದ, ಅದರ ಬಗ್ಗೆ ಗಮನಿಸಿ. ಈಗ ನಿಧಾನವಾಗಿ ನಿಮ್ಮ ಗಮನವನ್ನು ಐಬ್ರೋ ಸೆಂಟರ್, ಭ್ರೂ ಮಧ್ಯಕ್ಕೆ ತನ್ನಿ. ಅಲ್ಲಿ ಒಂದು ಜ್ಯೋತಿಯನ್ನು ಗಮನಿಸಿ. ಅದರ ಮೇಲೆ ನಿಮ್ಮ ಗಮನವನ್ನಿಡುತ್ತಾ ನಾವು 3 ಸಲ ಓಂ ಚಾಂಟಿಂಗ್ ಮಾಡೋಣ. ಓಂ. ಇನ್ನೊಂದು ಬಾರಿ ಓಂ.
ಮತ್ತೊಂದು ಬಾರಿ ಓಂ. ನೋಡಿ ಶಾಂತಿ ಮಂತ್ರ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಮಂತ್ರದ ಅಲೆಯಲ್ಲಿ ಸ್ವಲ್ಪ ಹೊತ್ತು ಕುಳಿತುಕೊಳ್ಳಿ. ಈಗ ನಿಧಾನವಾಗಿ ಕೈಯನ್ನು ಉಜ್ಜಿ ಉಷ್ಣತೆಯನ್ನು ಕಣ್ಣಿನ ಮೇಲಿಡಿ. ನಿಧಾನವಾಗಿ ನಿಮ್ಮ ಕಣ್ಣನ್ನು ತೆರೆಯಿರಿ. ಮುಂದಿನ ಅಭ್ಯಾಸ ಪಾದೋತ್ತಾನಾಸನ್. ನಿಧಾನವಾಗಿ ಮಲಗಿಕೊಳ್ಳಿ. ಬಲಗಾಲನ್ನು ಮೇಲೆ ಎತ್ತಿ ಮಂಡಿಯನ್ನು ಮಡಚಬೇಡಿ, ನೇರವಾಗಿಡಿ. ಉಸಿರನ್ನು ಒಳಗೆ ತೆಗೆದುಕೊಳ್ತಾ ಕಾಲನ್ನು ಮೇಲೆತ್ತಿ, ಆಮೇಲೆ ಉಸಿರನ್ನು ಹೊರಗೆ ಬಿಡುತ್ತಾ ಕಾಲನ್ನು ಕೆಳಗಡೆ ತನ್ನಿ. 3ರಿಂದ 6 ಬಾರಿ ಅಭ್ಯಾಸ ಮಾಡಿ. ಎರಡೂ ಕಾಲಿನಲ್ಲೂ ಅಭ್ಯಾಸ ಮಾಡಿ. ಮುಂದಿನ ಅಭ್ಯಾಸ ಪಾದ ಸಂಚಲನಾಸನ್, ಸೈಕ್ಲಿಂಗ್ ಅಂತ ಕರೀತಾರೆ. ನಿಮ್ಮ ಬಲಗಾಲನ್ನು ಮಡಚಿ ನಿಮ್ಮ ಮಂಡಿಯನ್ನು ಎದೆಯ ಭಾಗ ಹತ್ತಿರ ತನ್ನಿ. ಆಮೇಲೆ ಮೇಲಕ್ಕೆ ಸ್ಟ್ರೈಟ್ ಮಾಡಿ, ಉದ್ದ ಮಾಡಿ ಮೇಲಕ್ಕೆ, ಆಮೇಲೆ ಕೆಳಗಡೆ ತನ್ನಿ. ಸೈಕಲ್ ಹೊಡೆದಂಗೆ ಮಾಡಬೇಕು. ನೀವು ಕಾಲನ್ನು ಕೆಳಗಡೆ ತರುವಾಗ ಪಾದವನ್ನು ನೆಲಕ್ಕೆ ಮುಟ್ಟಿಸಬಾರದು. ಕಾಲನ್ನು ನೇರ ಮಾಡಿದಾಗ ಮಂಡಿಯನ್ನು ಮಡಚಬಾರದು, ಸ್ಟ್ರೈಟಾಗಿ ಇಟ್ಕೊಳ್ಳಿ. ಕಾಲನ್ನು ನೇರವಾಗಿ ಇಟ್ಕೊಂಡಿರುವಾಗ ಉಸಿರನ್ನು ಒಳಗೆ ತಗೊಳ್ಳಿ. ಕಾಲನ್ನು ಮಡಚಿ ಎದೆ ಹತ್ರ ತಗೊಂಬರ್ಬೇಕಾದ್ರೆ ಉಸಿರನ್ನು ಹೊರಗೆ ಬಿಡಿ. 5ರಿಂದ 10 ರೌಂಡ್ ತನಕ ಮುಂದ್ಗಡೆಯಿಂದ ಮತ್ತೆ ಅದರ ವಿರುದ್ಧ ದಿಕ್ಕಿನಲ್ಲಿ ಪ್ರಾಕ್ಟೀಸ್ ಮಾಡಿ.
ಈಗ ಮುಂದಿನ ಅಭ್ಯಾಸ ಪಾದಚಕ್ರಾಸನ. ಕಾಲನ್ನು ತಿರುಗಿಸೋದು. ಬಲಗಾಲನ್ನು ಎತ್ತಿ ನೇರವಾಗಿ ಇಟ್ಕೊಂಡು ವೃತ್ತಾಕಾರದಲ್ಲಿ 5 ಸಲ, 5ರಿಂದ 6 ಸಲ ತಿರುಗಿಸಿ, ಆಮೇಲೆ ಅದರ ವಿರುದ್ಧ ದಿಕ್ಕಿನಲ್ಲಿ ತಿರುಗಿಸಿ. ಸ್ಟ್ರೇನ್ ಮಾಡಿಕೊಡ್ಬೇಡಿ, ಆಯಾಸ ಪಟ್ಕೊಳ್ಬೇಡಿ. ಕಾಲನ್ನು ತಿರುಗಿಸ್ಬೇಕಾದ್ರೆ ಕಾಲಿನ ಹಿಮ್ಮಡಿಯನ್ನು ನೆಲಕ್ಕೆ ತಾಗಿಸಬಾರದು. ಇದನ್ನು ಉಸಿರಾಟದ ಜೊತೆ ಅಭ್ಯಾಸ ಮಾಡಿ. ಕಾಲನ್ನು ಮೇಲೆ ತಗೊಂಡು ಹೋಗುವಾಗ ಉಸಿರನ್ನು ಮೇಲೆ ತಗೊಂಡು ಹೋಗಬೇಕು. ಕಾಲನ್ನು ಕೆಳಗೆ ತರಬೇಕಾದ್ರೆ ಉಸಿರನ್ನು ಹೊರಗೆ ಬಿಡಬೇಕು. ಮುಂದಿನ ಅಭ್ಯಾಸ ನೌಕಾ ಸಂಚಾಲನಾಸನ್, ಅಂದರೆ ದೋಣಿ ಆಸನ್. ಕಾಲನ್ನು ಮುಂದೆ ಸ್ಟ್ರೆಚ್ ಮಾಡಿ ಕೈಯಲ್ಲಿ ಮುಷ್ಟಿ ಮಾಡಿ ಅದರೊಳಗೆ ಓರ್ಸ್ ಅಂದರೆ ಆ ದೋಣಿಯನ್ನು ನಡೆಸುವ ಹುಟ್ಟನ್ನು ಹಿಡ್ಕೊಂಡಂಗೆ ಹಿಡ್ಕೊಳ್ಳಿ. ಆಮೇಲೆ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ. ಫಸ್ಟಿಗೆ ಉಸಿರನ್ನು ಹೊರಗೆ ಬಿಡ್ತಾ ಮುಂದೆ ಬಗ್ಗಿ ಮತ್ತೆ ಹಿಂದ್ಗಡೆ ಹೋಗಬೇಕು. ಇದೇ ಥರ ನೀವು ದೋಣಿಯನ್ನು ನಡೆಸ್ತಾ ಇದ್ದಂಗೆ ಅಂದ್ಕೊಳ್ಬೇಕು ಇದ್ರ ಮಾಡಬೇಕಾದ್ರೆ. ಈ ಕೈ ಒಂದು ಫುಲ್ ಸರ್ಕಲ್ ಮಾಡುತ್ತೆ. ಎರಡೂ ಸೈಡು ಪ್ರಾಕ್ಟೀಸ್ ಮಾಡಿ. ಮುಂದಿನ ಅಭ್ಯಾಸ ವಾಯು ನಿಷ್ಕಾಸನ್. ತುದಿ ಕಾಲಿನಲ್ಲಿ ಕುಳಿತುಕೊಳ್ಳಿ. ನಿಮ್ಮ ಕೈಯಿಂದ ಕಾಲನ್ನು ಹಿಡಿದುಕೊಳ್ಳಿ. ಕೈ ಬೆರಳುಗಳು ಕಾಲಿನ ಕೆಳಗಡೆ ಇರುತ್ತೆ, ಪಾದದ ಕೆಳಗಡೆ, ಹೆಬ್ಬೆರಳು ಮಾತ್ರ ಮೇಲಿರುತ್ತೆ. ಉಸಿರನ್ನು ಒಳಗೆ ತೆಗೆದುಕೊಳ್ಳಿ. ಆಮೇಲೆ ಉಸಿರನ್ನು ಬಿಡ್ತಾ ನಿಧಾನವಾಗಿ ನಿಮ್ಮ ದೇಹವನ್ನು ಮೇಲಕ್ಕೆ ಏರಿಸಿ, ಕಾಲನ್ನು ನೇರ ಮಾಡಿ, ತಲೆಯನ್ನು ಬಗ್ಗಿಸಿ ಒಂದು 2ರಿಂದ 3 ಸೆಕೆಂಡ್ಸ್ ಹೋಲ್ಡ್ ಮಾಡಿ. ಆಮೇಲೆ ನಿಧಾನವಾಗಿ ಉಸಿರನ್ನು ಒಳಗೆ ತೆಗೆದುಕೊಳ್ತಾ ತುದಿ ಕಾಲಿನಲ್ಲಿ ಮತ್ತೆ ಬನ್ನಿ, ಕೂತ್ಕೊಳ್ಳಿ. ಇದು ಒಂದು ರೌಂಡು. ಇದೇ ಥರ 3ರಿಂದ 5 ರೌಂಡ್ ಮಾಡಿ. ಮುಂದಿನ ಅಭ್ಯಾಸ ತ್ರಿಕೋನಾಸನ್, ಮೂರನೆಯ ವಿಧ. ಕಾಲನ್ನು ಅಗಲ ಮಾಡಿ ಕೈಯನ್ನು ನಿಮ್ಮ ಸೊಂಟದ ಮೇಲೆ ಇಟ್ಕೊಳ್ಳಿ. ಆಮೇಲೆ ನಿಧಾನವಾಗಿ ಜಾರಿಸಿ ಬಲಭಾಗದಿಂದ ಬಲ ಕೈ ಕಾಲು ಮತ್ತು ಎಡಭಾಗದಿಂದ ಎಡಕಾಲು 3ರಿಂದ 5 ಸಲ ಮಾಡಿ. ನಿಂತುಕೊಂಡಿರುವಾಗ ಉಸಿರನ್ನ ಒಳಗೆ ತಗೊಳ್ಳಿ. ಬಗ್ಗಬೇಕಾದ್ರೆ ಉಸಿರನ್ನು ಹೊರಗೆ ಬಿಡಿ.
ಮುಂದಿನ ಅಭ್ಯಾಸ ಉತ್ತಿತ ಲೋಲಾಸನ. ಕೈಯನ್ನು ಮೇಲಕ್ಕೆ ತೆಗೆದುಕೊಂಡು ಹೋಗಿ ಕಾಲನ್ನು ಅಗಲಿಸಿ ಕೈಯನ್ನು ಜೋಲಿಸ್ತಾ ಕೆಳಗಡೆ ಬಗ್ಗಬೇಕು. ಮುಂದಿನ ಅಭ್ಯಾಸ ತ್ರಿಕೋನಾಸನ ಎರಡನೆಯ ವಿಧ. ಕಾಲನ್ನು ಅಗಲಿಸಿ ಮೇಲ್ಗಡೆ ಇರೋ ಕೈಯನ್ನು ಕಿವಿಯ ಪಕ್ಕದಲ್ಲಿ ತನ್ನಿ. ಅದು ನೆಲಕ್ಕೆ ಸಮಾನವಾಗಿರಬೇಕು. ಮೇಲ್ಗಡೆ ಇರುವ ಕೈಯನ್ನು ನೋಡಿ ನೀವು. ಆಮೇಲೆ ಮತ್ತೆ ನಿಂತುಕೊಂಡಿರುವ ಸ್ಥಾನಕ್ಕೆ ಬನ್ನಿ. ಇದನ್ನು 5ರಿಂದ 6 ಸಲ ಪ್ರಾಕ್ಟೀಸ್ ಮಾಡಿ. ಮುಂದಿನ ಅಭ್ಯಾಸ ದ್ವಿಕೋನಾಸನ. ಕಾಲನ್ನು ನಿಮ್ಮ ಭುಜದ ನೇರಕ್ಕಿಟ್ಕೊಂಡು ಸೊಂಟದಿಂದ ಬಗ್ಗಿ ಬೆನ್ನನ್ನು ನೇರವಾಗಿಟ್ಕೊಳ್ಳಿ. ಕೈಯನ್ನು ಹಿಂದೆ ಇಂಟರ್ಲಾಕ್ ಮಾಡಬೇಕು. ಆಮೇಲೆ ಕೈಯನ್ನು ಮೇಲೆ ಎತ್ತಿ, ಎಷ್ಟಾಗುತ್ತೋ ಅಷ್ಟು ಮೇಲೆ ಎತ್ತಿ. ನಿಂತ್ಕೊಂಡಿರುವಾಗ ಉಸಿರು ಒಳಗೆ, ಬಗ್ಗಬೇಕಾದ್ರೆ ಉಸಿರು ಹೊರಗೆ, ಕೈಯನ್ನು ಮೇಲೆತ್ತಬೇಕಾದ್ರೆ ಉಸಿರು ಒಳಗೆ, ಕೈಯನ್ನು ಕೆಳಗೆ ತರಬೇಕಾದ್ರೆ ಉಸಿರು ಹೊರಗೆ. ಈಗ ಉಸಿರಾಟದ ಜೊತೆಗೆ ಅಭ್ಯಾಸ ಮಾಡಿ. ಮುಂದಿನ ಅಭ್ಯಾಸ ಸೂರ್ಯ ನಮಸ್ಕಾರ. 1 ಪ್ರಣಮಾಸನ್, 2 ಹಸ್ತ ಉತ್ಥಾನಾಸನ್, 3 ಪಾದಹಸ್ತಾಸನ್, 4 ಅಶ್ವಸಂಚಲನಾಸನ್, ರೈಟ್ ಲೆಗ್ ಬ್ಯಾಕ್, 5 ಪರ್ವತಾಸನ್, 6 ಸಾಷ್ಟಾಂಗ ನಮಸ್ಕಾರ, 7 ಭುಜಂಗಾಸನ್, 8 ಪರ್ವತಾಸನ್, 9 ಅಶ್ವಸಂಚಲನಾಸನ್, 10 ಪಾದಹಸ್ತಾಸನ್, 11 ಹಸ್ತ ಉತ್ಥಾನಾಸನ್, 12 ಪ್ರಣಮಾಸನ್. ಈಗ ಮತ್ತೊಂದು ಸೈಡಿಗೆ 1, 2, 3, 4, 5, 6, 7, 8, 9, 10, 11, 12. ಮುಂದಿನ 2 ಸುತ್ತನ್ನು ನೀವೇ ಅಭ್ಯಾಸ ಮಾಡಿ. ನಾನು ಮಂತ್ರವನ್ನು ಜಪಿಸುತ್ತಿರುತ್ತೇನೆ. ಓಂ ಭ್ರಾಂ ಮಿತ್ರಾಯ ನಮಃ. ಓಂ ಹ್ರೀಂ ರವಯೇ ನಮಃ. ಓಂ ಹ್ರೂಂ ಸೂರ್ಯಾಯ ನಮಃ. ಓಂ ಹ್ರೈಂ ಭಾನವೇ ನಮಃ. ಓಂ ಹ್ರೌಂ ಖಗಾಯ ನಮಃ. ಓಂ ರಃ ಪೂಷ್ಣೇ ನಮಃ. ಓಂ ಹ್ರಾಂ ಹಿರಣ್ಯಗರ್ಭಾಯ ನಮಃ. ಓಂ ಹ್ರೀಂ ಮರೀಚಯೇ ನಮಃ. ಓಂ ಹ್ರೂಂ ಆದಿತ್ಯಾಯ ನಮಃ. ಓಂ ಹ್ರೈಂ ಸವಿತ್ರೇ ನಮಃ. ಓಂ ಹ್ರೌಂ ಅರ್ಕಾಯ ನಮಃ. ಓಂ ರಃ ಭಾಸ್ಕರಾಯ ನಮಃ. ಈಗ ಈ ಸುತ್ತಿನಲ್ಲಿ 5 ಕೌಂಟ್ ಮಾಡಿ. ಪ್ರಣಮಾಸನ್ 1 2 3 4 5, ಹಸ್ತ ಉತ್ತಾನಾಸನ್ 1 2 3 4 5, ಪಾದಹಸ್ತಾಸನ್ 1 2 3 4 5, ಅಶ್ವಸಂಚಲನಾಸನ್ 1 2 3 4 5, ಪರ್ವತಾಸನ್ 1 2 3 4 5. ಸಾಷ್ಟಾಂಗ ನಮಸ್ಕಾರ 1 2 3 4 5, ಭುಜಂಗಾಸನ್ 1 2 3 4 5, ಅಶ್ವಸಂಚಲನಾಸನ್ 1 2 3 4 5. ಈಗ ನಿಮ್ಮ ದೇಹವನ್ನು ಸ್ವಲ್ಪ ಸಮಯ ವಿಶ್ರಾಮ ಮಾಡಿ. ಸೂರ್ಯ ನಮಸ್ಕಾರದಿಂದ ಆದ ಪರಿಣಾಮವನ್ನು ಗಮನಿಸಿ.
ಈಗ ನಿಧಾನವಾಗಿ ಧ್ಯಾನದ ಆಸನದಲ್ಲಿ ಕುಳಿತುಕೊಳ್ಳಿ. ನಿಮ್ಮ ಎಡಗೈಯನ್ನು ಚಿನ್ಮುದ್ರದಲ್ಲಿ ಮತ್ತು ಬಲಗೈಯನ್ನು ನಾಸಾಗ್ರ ಮುದ್ರದಲ್ಲಿ ಇಟ್ಟುಕೊಳ್ಳಿ. ನಾವು ನಾಡಿಶುದ್ಧಿ ಪ್ರಾಣಾಯಾಮ ಮಾಡೋಣ. ಒಂದು ಮೂಗಿನಿಂದ ತಗೊಂಡು ಮತ್ತೊಂದು ಮೂಗಲ್ಲಿ ಬಿಡೋದು. ಇವತ್ತು ನಾಡಿಶುದ್ಧಿ ಪ್ರಾಣಾಯಾಮ ಅಂತರಕುಂಭಕದ ಜೊತೆಗೆ ಮಾಡೋಣ. ಅಂತರಕುಂಭಕ ಅಂದರೆ ಉಸಿರಾಟವನ್ನು ಒಂದು ಸ್ವಲ್ಪ ಹೊತ್ತು ನಿಲ್ಲಿಸಬೇಕು, ಹೋಲ್ಡ್ ಮಾಡಬೇಕು. ಹೈ BP ಅಥವಾ ಹೃದಯದ ತೊಂದರೆ ಇದ್ದವರು ಅಂತರಕುಂಭಕ ಮಾಡಬಾರದು. ಬಲ ಮೂಗನ್ನು ಮುಚ್ಚಿ ಉಸಿರನ್ನು ಎಡಮೂಗಿನಿಂದ ಒಳಗೆ ತೆಗೆದುಕೊಳ್ಳಿ. 1 2 3 4 5. ಈಗ ಎರಡು ಮೂಗನ್ನು ಮುಚ್ಚಿ ಹೋಲ್ಡ್ ಮಾಡಿ. 1 2 3 4 5. ಈಗ ಬಲ ಮೂಗಿನಿಂದ ಉಸಿರನ್ನು ಹೊರಗೆ ಬಿಡಿ. 1 2 3 4 5. ಈಗ ಮತ್ತೆ ಬಲ ಮೂಗಿನಿಂದ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ. 1 2 3 4 5. ಈಗ ಎರಡು ಮೂಗನ್ನು ಮುಚ್ಚಿ ಹೋಲ್ಡ್ ಮಾಡಿ. 1 2 3 4 5. ಈಗ ಎಡಮೂಗಿನಿಂದ ಉಸಿರನ್ನು ಹೊರಗೆ ಬಿಡಿ. 1 2 3 4 5. ಈಗ ಒಂದು ಸುತ್ತಾಯಿತು. ಇದೇ ಥರ 5 ಸುತ್ತು ಮಾಡಬೇಕು. ಇದರ ರೇಷಿಯೋ 1:1:1. ಮುಂದಿನ ಅಭ್ಯಾಸ ಭ್ರಾಮರಿ ಪ್ರಾಣಾಯಾಮ. ನಿಮ್ಮ ಕಣ್ಣನ್ನು ನಿಧಾನವಾಗಿ ಮುಚ್ಚಿ ತೋರ್ಬೆರಳು ಅಥವಾ ಮಧ್ಯದ ಬೆರಳನ್ನು ಕಿವಿಯ ಒಳಗೆ ಇಟ್ಕೊಳ್ಳಿ. ನಿಧಾನವಾಗಿ ಉಸಿರನ್ನು ಒಳಗೆ ತೆಗೆದುಕೊಂಡು ಹನಿ ಬೀ ಸೌಂಡ್ ಮಾಡಿ ಹೊರಗೆ ಬಿಡ್ತಾ, ಉಸಿರನ್ನು ಹೊರಗೆ ಬಿಡ್ತಾ ನಿಮ್ಮ ಗಮನವನ್ನು ತಲೆಯ ಮಧ್ಯದಲ್ಲಿ ತನ್ನಿ. ಇದನ್ನು 5 ಬಾರಿ ಅಭ್ಯಾಸ ಮಾಡಿ. ಈಗ ನಿಧಾನವಾಗಿ ಶವಾಸನದಲ್ಲಿ ಮಲಗಿಕೊಳ್ಳಿ. ನಿಮ್ಮ ದೇಹವನ್ನು ವಿಶ್ರಾಮಗೊಳಿಸಿ. ನಿಮ್ಮ ಇಡೀ ದೇಹವನ್ನು ಭೂಮಿ ತಾಯಿಗೆ ಒಪ್ಪಿಸಿಬಿಡಿ. ನೀವು ಭೂಮಿ ತಾಯಿಯ ತೊಡೆಯ ಮೇಲೆ ಮಲಗಿದ್ದೀರಾ ಅಂತ ಅಂದುಕೊಳ್ಳಿ. ನಿಮ್ಮ ದೇಹವನ್ನು ಸ್ವಲ್ಪ ಹೊತ್ತು ವಿಶ್ರಮಿಸಿ.
ಈಗ ನಿಧಾನವಾಗಿ ನಿಮ್ಮ ಗಮನವನ್ನು ಭ್ರೂಮಧ್ಯದಲ್ಲಿ ತನ್ನಿ. ನಾನು ಕೆಲವೊಂದು ಹೆಸರುಗಳನ್ನು ಹೇಳುತ್ತೇನೆ, ನೀವು ಅದನ್ನು ನಿಮ್ಮ ಭ್ರೂಮಧ್ಯದಲ್ಲಿ ಕಲ್ಪಿಸಿಕೊಳ್ಳಿ. ಅದಕ್ಕೆ ವಿಜುವಲೈಸೇಷನ್ ಅಂತ ಕರಿತೇವೆ ನಾವು. ನೀವು ಆ ಕಲ್ಪನೆಯನ್ನು ಎಲ್ಲ ಥರದಲ್ಲಿ ಗಮನಿಸಬೇಕು. ನಿಮ್ಮ ಮನಸ್ಸಿನಿಂದ, ದೇಹದಿಂದ, ಉಸಿರಾಟದಿಂದ, ಆಲೋಚನೆಯಿಂದ ಅಲ್ಲಿದ್ದಂತೆಯೇ ಅನಿಸ್ಕೊಳ್ಬೇಕು ನೀವು. ಉರಿಯುತ್ತಿರುವ ದೀಪ, ಉರಿಯುತ್ತಿರುವ ದೀಪ, ಉರಿಯುತ್ತಿರುವ ದೀಪ. ಹುಣ್ಣಿಮೆಯ ಪೂರ್ಣಚಂದ್ರ, ಹುಣ್ಣಿಮೆಯ ಪೂರ್ಣಚಂದ್ರ, ಹುಣ್ಣಿಮೆಯ ಪೂರ್ಣಚಂದ್ರ. ಹಿಮದಿಂದ ಕೂಡಿದ ಪರ್ವತ, ಹಿಮದಿಂದ ಕೂಡಿದ ಪರ್ವತ, ಹಿಮದಿಂದ ಕೂಡಿದ ಪರ್ವತ. ಈಗ ನಿಧಾನವಾಗಿ ಶವಾಸನದಿಂದ ಹೊರಗೆ ಬನ್ನಿ. ನಿಮ್ಮ ಕಾಲ್ಬೆರಳನ್ನು ಅಲುಗಿಸಿ, ನಿಮ್ಮ ತಲೆಯನ್ನು ಅಲುಗಿಸಿ. ಆಮೇಲೆ ನಿಧಾನವಾಗಿ ಬಲ ಕಡೆಗೆ ತಿರುಗಿ ಬಲಭಾಗದಿಂದ ಎದ್ದು ಕುಳಿತುಕೊಳ್ಳಿ. ಕಣ್ಣನ್ನು ಮುಚ್ಚೇ ಇರಲಿ. ಕೈಯನ್ನು ಉಜ್ಜಿ ಉಷ್ಣತೆಯನ್ನು ತೆಗೆದುಕೊಳ್ಳಿ, ಕಣ್ಣಿನ ಮೇಲೆ ಇಟ್ಕೊಳ್ಳಿ. ನಿಧಾನವಾಗಿ ನಿಮ್ಮ ಕಣ್ಣನ್ನು ಓಪನ್ ಮಾಡಿ, ಅಂಗೈಯನ್ನು ಮುಂದಿಟ್ಟು ಓಪನ್ ಮಾಡಿ. ಓಂ ಶಾಂತಿ ಶಾಂತಿ ಶಾಂತಿ. ಇವತ್ತಿನ ಯೋಗಾಭ್ಯಾಸ ಮುಗಿಯಿತು. ನಮ್ಮ ಜೊತೆ ಕೂಡಿ ಯೋಗಾಭ್ಯಾಸ ಮಾಡಿದ್ದಕ್ಕೆ ತುಂಬ ಧನ್ಯವಾದ. ನಾವು ಮುಂದಿನ ವಿಡಿಯೋದಲ್ಲಿ ಸಿಗೋಣ.